ಅಲೆ ಅಲೆ ತಮ್ಮ ಓಂ ಶಾಂತಿ. ಹೊಸ ವರ್ಷದಲ್ಲಿ ಪೂರ್ಣ ವರ್ಷ ಸಂತುಷ್ಟಮಣಿಯಾಗಿ ಸದಾ ಸಂತುಷ್ಟರಾಗಿ ಹಾಗೂ ಸರ್ವರನ್ನ ಸಂತುಷ್ಟಪಡಿಸ್ಬೇಕಂತೆ ತಮ್ಮ. ಎಂದಿನಂತೆ ಬಾಬಾ ಇವತ್ತು ಪರಮಾತ್ಮನ ಪ್ರೀತಿ ವಿಶ್ವದಲ್ಲಿ ಕೆಲವು ಆತ್ಮಗಳಿಗಷ್ಟೇ ಪ್ರಾಪ್ತಿಯಾಗತ್ತಂತೆ. ಆದರೆ ತಾವೆಲ್ಲರೂ ಪರಮಾತ್ಮನ ಪ್ರೀತಿಗೆ ಅಧಿಕಾರಿಗಳಾಗಿದ್ದೀರಿ. ಪ್ರಪಂಚದ ಆತ್ಮಗಳು ಬನ್ನಿ ಬನ್ನಿ ಎಂದು ಕರೆಯುತ್ತಿದ್ದಾರೆ. ಆದರೆ ತಾವೆಲ್ಲರೂ ಪರಮಾತ್ಮನ ಪ್ರೀತಿಯ ಅನುಭವ ಮಾಡುತ್ತಿದ್ದೀರಿ, ಪರಮಾತ್ಮನ ಪಾಲನೆಯಲ್ಲಿ ಬೆಳೆಯುತ್ತಿದ್ದೀರಿ. ಈ ರೀತಿ ತಮ್ಮ ಭಾಗ್ಯದ ಅನುಭವ ಮಾಡುತ್ತೀರಾ ಮಾಡುತ್ತೀರಾ. ಬಾಪ್ದಾದ ಸರ್ವ ಡಬಲ್ ರಾಜ್ಯ ಅಧಿಕಾರಿ. ಈ ರೀತಿ ತಮ್ಮ ಭಾಗ್ಯದ ಅನುಭವ ಮಾಡುತ್ತೀರಾ ಮಾಡುತ್ತೀರಾ. ಬಾಪ್ದಾದ ಸರ್ವ ಡಬಲ್ ರಾಜ್ಯ ಅಧಿಕಾರಿ ಮಕ್ಕಳನ್ನು ನೋಡುತ್ತಿದ್ದಾರೆ. ಈಗಲೂ ಸ್ವರಾಜ್ಯದ ಅಧಿಕಾರಿ ರಾಜರಾಗಿದ್ದೀರಿ ಹಾಗೂ ಭವಿಷ್ಯದಲ್ಲಿ ರಾಜ್ಯ ತಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಅಂದ ಮೇಲೆ ಡಬಲ್ ರಾಜರಲ್ಲವೇ? ಎಲ್ಲರೂ ರಾಜರಲ್ಲವೇ? ಪ್ರಜೆಗಳಲ್ಲ. ರಾಜಯೋಗಿಗಳು ಅಥವಾ ಕೆಲವರು ಪ್ರಜಾಯೋಗಿಗಳಾಗಿದ್ದೀರೋ? ಯಾರಾದರೂ ಪ್ರಜಾಯೋಗಿಗಳಾಗಿದ್ದೀರಾ? ಹಿಂದೆ ಇರುವವರು ರಾಜಯೋಗಿಗಳಾಗಿದ್ದೀರಾ? ಯಾರೂ ಸಹ ಪ್ರಜಾಯೋಗಿಗಳು ಇಲ್ಲ ತಾನೇ? ಪಕ್ಕ ಯೋಚನೆ ಮಾಡಿ ಹೌದು ಎನ್ನಬೇಕು. ರಾಜ್ಯ ಅಧಿಕಾರಿ ಅರ್ಥಾತ್ ಸರ್ವ ಸೂಕ್ಷ್ಮ ಸ್ಥೂಲ ಕರ್ಮೇಂದ್ರಿಯಗಳ ಅಧಿಕಾರಿಗಳು. ಏಕೆಂದರೆ ಸ್ವರಾಜ್ಯವಲ್ಲವೇ? ಅಂದ ಮೇಲೆ ಒಮ್ಮೊಮ್ಮೆ ರಾಜರಾಗುತ್ತೀರಾ ಅಥವಾ ಸದಾ ರಾಜರಾಗುತ್ತೀರೋ? ಮೂಲವಾಗಿ ತಮ್ಮ ಮನ ಬುದ್ಧಿ ಸಂಸ್ಕಾರಗಳಿಗೂ ಸಹ ಅಧಿಕಾರಿಗಳಾಗಿದ್ದೀರಾ? ಸದಾ ಅಧಿಕಾರಿಗಳೋ ಅಥವಾ ಕೆಲವೊಮ್ಮೆ ಮಾತ್ರ ಇದೆಯೋ? ಸ್ವರಾಜ್ಯ ಅಂದ ಮೇಲೆ ಸದಾ ಸ್ವರಾಜ್ಯವಾಗಿರುತ್ತದೆಯೋ ಅಥವಾ ಒಂದು ದಿನ ಇದು ಇನ್ನೊಂದು ದಿನ ಇರುವುದಿಲ್ಲ? ಈ ರೀತಿ ಇರುತ್ತದೆಯೇ? ರಾಜ್ಯ ಎಂದ ಮೇಲೆ ಸದಾ ಇರುತ್ತದೆ ಅಲ್ಲವೇ? ಅಂದ ಮೇಲೆ ಸದಾ ಸ್ವರಾಜ್ಯ ಅಧಿಕಾರಿ ಅರ್ಥಾತ್ ಸದಾ ಮನ್ ಬುದ್ಧಿ ಸಂಸ್ಕಾರದ ಮೇಲೆ ಅಧಿಕಾರ ಸದಾ ಇದೆಯೇ? ಸದಾ ಎನ್ನುವುದರಲ್ಲಿ ಹೌದು ಎನ್ನುವುದಿಲ್ಲವೇ? ಕೆಲವೊಮ್ಮೆ ಮನಸ್ಸು ತಮ್ಮನ್ನು ನಡೆಸುವುದೋ ಅಥವಾ ತಾವು ಮನಸ್ಸನ್ನು ನಡೆಸುತ್ತೀರೋ? ಕೆಲವೊಮ್ಮೆ ಮನಸ್ಸು ಮಾಲೀಕನಾಗುತ್ತದೆಯೇ? ಆಗುತ್ತದೆ ಇಲ್ಲವೇ? ಅಂದ ಮೇಲೆ ಸದಾ ಸ್ವರಾಜ್ಯ ಅಧಿಕಾರಿಗಳೇ ವಿಶ್ವ ರಾಜ್ಯ ಅಧಿಕಾರಿಗಳು. ಸದಾ ಪರಿಶೀಲನೆ ಮಾಡಿಕೊಳ್ಳಿ, ಎಷ್ಟು ಸಮಯ ಹಾಗೂ ಎಷ್ಟು ಶಕ್ತಿಯಿಂದ ತಮ್ಮ ಕರ್ಮೇಂದ್ರಿಯಗಳು ಮನ್ ಬುದ್ಧಿ ಸಂಸ್ಕಾರದ ಮೇಲೆ ಈಗ ಅಧಿಕಾರಿಗಳಾಗುತ್ತೀರೋ ಅಷ್ಟೇ ಭವಿಷ್ಯದಲ್ಲಿ ರಾಜ್ಯ ಅಧಿಕಾರವೂ ಪ್ರಾಪ್ತಿ ಆಗುತ್ತದೆ. ಒಂದು ವೇಳೆ ಈಗ ಪರಮಾತ್ಮನ ಪಾಲನೆ, ಪರಮಾತ್ಮನ ಶ್ರೀಮತದ ಆಧಾರದ ಮೇಲೆ ಈ ಒಂದು ಸಂಗಮ ಯುಗದ ಜನ್ಮ ಸದಾ ಅಧಿಕಾರಿಗಳಾಗಿದ್ದಿದ್ದರೆ 21 ಜನ್ಮಗಳು ಹೇಗೆ ರಾಜ್ಯ ಅಧಿಕಾರಿಗಳಾಗುತ್ತೀರಿ? ಲೆಕ್ಕವಿದೆ ಅಲ್ಲವೇ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇಡೀ ಕಲ್ಪದಲ್ಲಿ ನೋಡಿ ಧರ್ಮಾತ್ಮರು, ಮಹಾತ್ಮರು, ಧರ್ಮಪಿತರು, ನೇತಾರರು ಎಲ್ಲರೂ ಇದ್ದು ಹೋಗಿದ್ದಾರೆ. ಅವರಾರಿಗೂ ತಾವು ಸತ್ಯಯುಗದಲ್ಲಿ ದೇವಾತ್ಮಗಳಿಗೆ ಇದ್ದಂತಹ ವ್ಯಕ್ತಿತ್ವ ಇಲ್ಲ. ತಮ್ಮ ದೈವಿ ಸ್ವರೂಪ ಸಮ್ಮುಖದಲ್ಲಿ ಬರುತ್ತದೆ ಅಲ್ಲವೇ? ಬರುತ್ತದೆಯೋ ಅಥವಾ ತಾವು ಆಗುತ್ತೇವೆಯೋ ಅಥವಾ ಇಲ್ಲವೋ ಪಕ್ಕಾ ತಾನೆ. ಹಿಂದೆ ಇರುವವರು ಪಕ್ಕಾ. ತಮ್ಮ ದೇವ ಸ್ವರೂಪವನ್ನು ಮುಂದೆ ತನ್ನಿರಿ ಮತ್ತು ನೋಡಿ, ವ್ಯಕ್ತಿತ್ವ ಮುಂದೆ ಬಂತೆ. ಎಷ್ಟು ಘನತೆ! ಪ್ರಕೃತಿಯು ಸಹ ವ್ಯಕ್ತಿತ್ವ ಇರುವಂತಹದ್ದಾಗಿದೆ. ಪಕ್ಷಿ, ವೃಕ್ಷ, ಹೂವು, ಹಣ್ಣು ಎಲ್ಲವೂ ರಾಯಲ್. ಸರಿ, ಮತ್ತೆ ಕೆಳಗೆ ಬನ್ನಿ. ಅಂದ ಮೇಲೆ ತಮ್ಮ ಪೂಜ್ಯ ರೂಪವನ್ನು ನೋಡಿದ್ದೀರಾ? ತಮ್ಮ ಪೂಜೆ ಆಗುತ್ತದೆ. ಡಬಲ್ ವಿದೇಶಿಗಳು ಪೂಜ್ಯರಾಗುತ್ತೀರೋ ಭಾರತದವರು ಆಗುತ್ತೀರಾ? ತಾವು ದೇವಿ ದೇವತೆಗಳು ಆಗುತ್ತೀರಾ? ಸೊಂಡಿಲು ಇರುವ ಬಾಲ ಇರುವವರಲ್ಲ. ದೇವಿಯರು ಸಹ ಆ ಕಾಳಿ ರೂಪವಲ್ಲ. ಆದರೆ ದೇವತೆಗಳ ಮಂದಿರದಲ್ಲಿ ನೋಡಿ ತಮ್ಮ ಪೂಜ್ಯ ಸ್ವರೂಪದ ಎಷ್ಟೊಂದು ಘನತೆ ಇದೆ, ಎಷ್ಟೊಂದು ವ್ಯಕ್ತಿತ್ವ ಇದೆ. ಅಥವಾ 5 ಅಡಿಯ ಮೂರ್ತಿಗೆ ಎಷ್ಟು ದೊಡ್ಡ ಮಂದಿರವನ್ನು ಮಾಡುತ್ತಾರೆ. ಇದು ಘನತೆ ಹಾಗೂ ವ್ಯಕ್ತಿತ್ವ ಆಯಿತಲ್ಲವೇ? ವರ್ತಮಾನದಲ್ಲಿ ಪ್ರಧಾನಮಂತ್ರಿಯ ಅಥವಾ ರಾಜನ ಚಿತ್ರವನ್ನು ಮಾಡಿ ಬಿಸಿಲಿನಲ್ಲಿ ಇಡುತ್ತಾರೆ. ಆದರೆ ತಮ್ಮ ಪೂಜ್ಯ ಸ್ವರೂಪದ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗಿದೆ. ತಮ್ಮದು ಹೆಚ್ಚಾಯಿತಲ್ಲವೇ? ಕುಮಾರಿಯರು ಕುಳಿತಿದ್ದೀರಲ್ಲವೇ? ತಮ್ಮದು ಘನತೆ ಇದೆ ಅಲ್ಲವೇ? ನಂತರ ಅಂತಿಮದಲ್ಲಿ ಸಂಗಮ ಯುಗದಲ್ಲಿಯೂ ಸಹ ತಾವೆಲ್ಲರ ಘನತೆ ಎಷ್ಟು ಶ್ರೇಷ್ಠವಾಗಿದೆ. ಬ್ರಾಹ್ಮಣ ಜೀವನದ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗಿದೆ. ಸ್ವಯಂ ಭಗವಂತನೇ ತಮ್ಮ ಬ್ರಾಹ್ಮಣ ಜೀವನದಲ್ಲಿ ವ್ಯಕ್ತಿತ್ವದ ಹಾಗೂ ಘನತೆಯನ್ನು ತುಂಬಿದ್ದಾರೆ. ಬ್ರಾಹ್ಮಣ ಜೀವನದ ಚಿತ್ರಕಾರ ಯಾರು ಗೊತ್ತಾ? ಸ್ವಯಂ ತಂದೆ. ಬ್ರಾಹ್ಮಣ ಜೀವನದ ವ್ಯಕ್ತಿತ್ವ ಘನತೆ ಯಾವುದು? ಪವಿತ್ರತೆ. ಪವಿತ್ರತೆಯೇ ಘನತೆಯಾಗಿದೆ, ಹೌದು ಅಲ್ಲವೇ? ಬ್ರಾಹ್ಮಣ ಆತ್ಮಗಳು ಯಾರೆಲ್ಲ ಕುಳಿತಿದ್ದೀರೋ ತಮ್ಮೆಲ್ಲರ ಪವಿತ್ರತೆಯೇ ಘನತೆ ಅಲ್ಲವೇ? ಹೌದು. ತಲೆ ಅಲುಗಾಡಿಸಿ. ಹಿಂದೆ ಇರುವವರು ಕೈ ಎತ್ತಿದ್ದಾರೆ. ತಾವು ಹಿಂದೆ ಇಲ್ಲ, ಸಮ್ಮುಖದಲ್ಲಿ ಇದ್ದೀರಿ. ನೋಡಿ, ದೃಷ್ಟಿ ಹಿಂದೆ ಹೋಗುತ್ತದೆ. ಹಿಂದೆ ಸಹಜವಾಗಿ ದೃಷ್ಟಿ ಹೋಗುತ್ತದೆ.
ಪರಿಶೀಲನೆ ಮಾಡಿಕೊಳ್ಳಬೇಕು. ಪವಿತ್ರತೆಯ ವ್ಯಕ್ತಿತ್ವ ಸದಾ ಇರುತ್ತದೆಯೇ? ಮನಸ, ವಾಚ, ಕರ್ಮಣ, ವೃತ್ತಿ, ದೃಷ್ಟಿ ಹಾಗೂ ಕೃತಿ ಎಲ್ಲದರಲ್ಲಿಯೂ ಪವಿತ್ರತೆ ಇದೆಯೇ? ಮನಸ್ಸಿನ ಪವಿತ್ರತೆ ಅಂದರೆ ಸದಾ ಹಾಗೂ ಸರ್ವರ ಪ್ರತಿ ಶುಭ ಭಾವನೆ, ಶುಭ ಕಾಮನೆ ಸರ್ವರ ಪ್ರತಿ. ಆ ಆತ್ಮ ಹೇಗೇ ಇರಲಿ, ಆದರೆ ಪವಿತ್ರತೆಯ ಘನತೆಯ ಮನಸ್ಸು ಎಂದರೆ ಸರ್ವರ ಪ್ರತಿ ಶುಭ ಭಾವನೆ, ಶುಭ ಕಾಮನೆ, ಕಲ್ಯಾಣದ ಭಾವನೆ, ದಯೆಯ ಭಾವನೆ, ದಾತಾತನದ ಭಾವನೆ ಹಾಗೂ ದೃಷ್ಟಿಯಲ್ಲಿ ಸದಾ ಹಾಗೂ ಪ್ರತಿಯೊಬ್ಬರ ಬಗ್ಗೆ ಆತ್ಮಿಕ ಸ್ವರೂಪ ಕಾಣಬೇಕು. ನಂಬರ್ ವಾರ್ ಇದೆಯಲ್ಲವೇ ನೋಡಿ, ನಿಮ್ಮ ನೆನಪಾರ್ಥ ಮಾಲೆ ಇದೆ. ಎಲ್ಲರೂ ಒಂದೇ ನಂಬರ್ನವರು ಇಲ್ಲ ತಾನೆ? 108 ನಂಬರ್ ಇದೆ ಎಲ್ಲವೇ? ನಂಬರ್ ವಾರ್ ಇದೆ ಹಾಗೂ ಇರುತ್ತಾರೆ. ಆದರೆ ನನ್ನ ಕರ್ತವ್ಯವೇನು ಇದನ್ನು ಯೋಚಿಸಬಾರದು. ಸರಿ, ನಾನಂತೂ 8ರಲ್ಲಿ ಇಲ್ಲ, 108ರಲ್ಲಿ ಬರಬಹುದು ಅಂದ ಮೇಲೆ 108ರಲ್ಲಿಯೂ ಕೊನೆಯಲ್ಲಿ ಇರಬಹುದು. ನನ್ನಲ್ಲಿ ಕೆಲವು ಸಂಸ್ಕಾರ ಇದೆಯಲ್ಲವೇ? ಆದರೆ ಇಲ್ಲ, ಅನ್ಯರಿಗೆ ಸುಖ ಕೊಡುತ್ತಾ ಕೊಡುತ್ತಾ, ಸ್ನೇಹ ಕೊಡುತ್ತಾ ಕೊಡುತ್ತಾ ತಮ್ಮ ಸಂಸ್ಕಾರವೂ ಸಹ ಸ್ನೇಹಿ ಸುಖ ಆಗಲೇಬೇಕು. ಇದು ಸೇವೆ ಆಗಿದೆ ಹಾಗೂ ಈ ಸೇವೆ ಮೊದಲು ನಿಮ್ಮಿಂದಲೇ ಪ್ರಾರಂಭವಾಗಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನಗುವಿನ ಮಾತು ಇದಾಗಿದೆ. ಎಲ್ಲರೂ ಹೇಳ್ತಾರೆ ಪುರುಷಾರ್ಥವನ್ನು ಬಹಳ ಮಾಡ್ತಾರೆ, ಬಾಪ್ ದಾದಾರವರಿಗೂ ಸಹ ನೋಡಿ ಬಹಳ ಪುರುಷಾರ್ಥ ಮಾಡ್ತಾರೆ ಎಂದು ದಯೆ ಬರುತ್ತೆ. ಕೆಲವೊಮ್ಮೆ ಬಹಳ ಕಷ್ಟಪಡ್ತಾರೆ, ಮತ್ತೆ ಏನು ಹೇಳ್ತಾರೆ, ಏನು ಮಾಡುವುದು, ನನ್ನ ಸಂಸ್ಕಾರವೇ ಆಗಿದೆ, ಸಂಸ್ಕಾರದ ಮೇಲೆ ಹೇಳಿ ತಮ್ಮನ್ನ ಹಗುರ ಮಾಡಿಕೊಳ್ತಾರೆ. ಆದರೆ ಬಾಪ್ ದಾದಾ ಇಂದು ನೋಡಿದರು, ನನ್ನ ಸಂಸ್ಕಾರ ಎಂದು ತಾವು ಹೇಳ್ತೀರಿ, ಏನು ಇದು ತಮ್ಮ ಸಂಸ್ಕಾರವೇ? ತಾವು ಆತ್ಮವಾಗಿದ್ದೀರಿ, ಆತ್ಮ ಅಲ್ಲವೇ? ದೇಹವಂತೂ ಅಲ್ಲ ತಾನೇ? ಅಂದ ಮೇಲೆ ಆತ್ಮದ ಸಂಸ್ಕಾರವೇ? ತಮ್ಮ ಸಂಸ್ಕಾರವೇನು? ಆತ್ಮದ ನಿಜ ಸಂಸ್ಕಾರವೇನು? ಯಾವುದನ್ನು ತಾವು ಇಂದು ನನ್ನದು ಎಂದು ಹೇಳುತ್ತೀರಿ? ಅದು ನನ್ನದೋ ಅಥವಾ ರಾವಣನದೋ? ಯಾರದ್ದು? ತಮ್ಮದೇನು ಅಲ್ಲವೇ? ಅಂದ ಮೇಲೆ ನನ್ನದು ಎಂದು ಏಕೆ ಹೇಳ್ತೀರಿ? ಹಾಗೆಯೇ ನನ್ನ ಸಂಸ್ಕಾರದ ಹಾಗಿದೆ ಎಂದು ತಾವೇ ಹೇಳುತ್ತೀರಿ. ಇಂದಿನಿಂದ ನನ್ನ ಸಂಸ್ಕಾರ ಎಂದು ಹೇಳಬಾರದು. ಇಲ್ಲ, ಎಲ್ಲ ಕಡೆಯಿಂದ ಕಸ ಹಾರಿಕೊಂಡು ಕೆಲವೊಮ್ಮೆ ಬಂದು ಬಿಡುತ್ತೆ. ಅಂದ ಮೇಲೆ ಇದು ರಾವಣನ ವಸ್ತು ಬಂದು ಬಿಟ್ಟಿದೆ ಅಲ್ಲವೇ? ಅದನ್ನು ನನ್ನದು ಎಂದು ಹೇಗೆ ಹೇಳ್ತೀರಿ? ನನ್ನದೇನು ಇಲ್ಲ ತಾನೆ? ಅಂದ ಮೇಲೆ ಇನ್ನೆಂದೂ ಹೇಳಬಾರ್ದು. ಯಾವಾಗ ನನ್ನದು ಎಂಬ ಶಬ್ದ ಹೇಳ್ತೀರಿ ಆಗ ನೆನಪು ಮಾಡಿಕೊಳ್ಳಿ, ನಾನು ಯಾರು ಹಾಗೂ ನನ್ನ ಸಂಸ್ಕಾರ ಏನು. ದೇಹಾಭಿಮಾನದಲ್ಲಿ ನನ್ನ ಸಂಸ್ಕಾರ, ಆತ್ಮಾಭಿಮಾನಿಯಲ್ಲಿ ಈ ಸಂಸ್ಕಾರ ಇಲ್ಲ. ಅಂದ ಮೇಲೆ ಈಗ ಈ ಭಾಷೆಯನ್ನು ಸಹ ಪರಿವರ್ತನೆ ಮಾಡಿಕೊಳ್ಬೇಕು. ನನ್ನ ಸಂಸ್ಕಾರ ಎಂದು ಹೇಳಿ ಹುಡುಗಾಟಿಕೆಯವರಾಗುತ್ತೀರಿ, ಭಾವವಿರಲಿಲ್ಲ ಸಂಸ್ಕಾರ ಎಂದು ಹೇಳುತ್ತೀರಿ. ಸರಿ, ಇನ್ನೊಂದು ಶಬ್ದ ಏನು ಹೇಳ್ತೀರಿ? ನನ್ನ ಸ್ವಭಾವ. ಈಗ ಸ್ವಭಾವ ಎನ್ನುವ ಶಬ್ದ ಎಷ್ಟು ಚೆನ್ನಾಗಿದೆ. ಸ್ವ ಎಂದರೆ ಸದಾ ಚೆನ್ನಾಗಿರುತ್ತದೆ. ನನ್ನ ಸ್ವಭಾವ.
ವರದಾನ: ಶುಭ ಚಿಂತನೆ ಮತ್ತು ಶುಭ ಚಿಂತಕ ಸ್ಥಿತಿಯ ಅನುಭವದ ಮೂಲಕ ಬ್ರಹ್ಮ ತಂದೆಯ ಸಮಾನ ಮಾಸ್ಟರ್ ದಾತ ಭವ. ಬ್ರಹ್ಮ ತಂದೆಯ ಸಮಾನ ಮಾಸ್ಟರ್ ದಾತರಾಗುವುದಕ್ಕಾಗಿ ಈರ್ಷೆ, ತಿರಸ್ಕಾರ ಮತ್ತು ಅವಹೇಳನ ಈ ಮೂರು ಮಾತುಗಳಿಂದ ಮುಕ್ತರಾಗಿ ಸರ್ವರ ಪ್ರತಿ ಶುಭ ಚಿಂತಕರಾಗಿ ಮತ್ತು ಶುಭ ಚಿಂತನೆ ಸ್ಥಿತಿಯ ಅನುಭವ ಮಾಡಿ. ಏಕೆಂದರೆ ಯಾರಲ್ಲಿ ಈರ್ಷೆಯ ಅಗ್ನಿ ಇರುತ್ತದೆ ಅವರು ಸ್ವಯಂ ಸುಟ್ಟು ಹೋಗುತ್ತಾರೆ, ಬೇರೆಯವರಿಗೆ ತೊಂದರೆ ಕೊಡುತ್ತಾರೆ. ತಿರಸ್ಕಾರದವರು ಸ್ವಯಂ ಬೀಳುತ್ತಾರೆ, ಅನ್ಯರನ್ನು ಬೀಳಿಸುತ್ತಾರೆ ಮತ್ತು ನಗುವುದರಲ್ಲಿಯೂ ಅವಹೇಳನ ಮಾಡುವವರು ಆತ್ಮವನ್ನು ಸಾಹಸಹೀನ ದುಃಖಿಯನ್ನಾಗಿ ಮಾಡುತ್ತಾರೆ. ಇದಕ್ಕಾಗಿ ಈ ಮೂರು ಮಾತುಗಳಿಂದ ಮುಕ್ತರಾಗಿ ಶುಭಚಿಂತಕ ಸ್ಥಿತಿಯ ಅನುಭವ ಮೂಲಕ ದಾತನ ಮಕ್ಕಳು ಮಾಸ್ಟರ್ ದಾತರಾಗಿ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರಗಳ ಮೇಲೆ ಸಂಪೂರ್ಣ ರಾಜ್ಯ ಮಾಡುವಂತಹ ಸ್ವರಾಜ್ಯ ಅಧಿಕಾರಿಗಳಾಗಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶಾಂತಿ.